ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಭಾದ್ರಪದ ಮಾಸದ ಚತುರ್ಥಿಯ ಹಿಂದಿನ ದಿನ ಬರುವ ಗೌರಿ ಹಬ್ಬ ಸುಮಂಗಲಿಯರಿಗೆ ಸಕಲ ಸೌಭಾಗ್ಯವನ್ನ ನೀಡುವಂತಹ ಹಬ್ಬ ಅಂತಾನೆ ಹೇಳ್ಬೋದು. ಮುತ್ತೈದೆಯರಿಗಂತೂ ಗೌರಿ ಹಬ್ಬ ತುಂಬಾನೇ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಹಾಗೆಯೇ ಪತಿಯ ದೀರ್ಘಾಯುಷ್ಯವನ್ನ ಹೆಚ್ಚು ಮಾಡುತ್ತೆ. ಭಾದ್ರಪದ ಮಾಸದ ಶುದ್ಧ ತದಿಗೆ ಎಂದು ಈ ಹಬ್ಬವನ್ನ ನಾವು ಸ್ವರ್ಣ ಗೌರಿ ವ್ರತದ ಮೂಲಕ ಆಚರಣೆಯನ್ನ ಮಾಡ್ತೀವಿ, ಅಥವಾ ಗೌರಿ ಹಬ್ಬ ಅಂತಲೂ ಕೂಡ ನಾವು ಆಚರಣೆಯನ್ನ ಮಾಡ್ತೀವಿ. ಈ ಸ್ವರ್ಣ ಗೌರಿ ಹಬ್ಬದಲ್ಲಿ ಬಾಗಿನ ಕೊಡುವುದು ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಹಾಗೇನೆ ಪದ್ಧತಿ ಅಂತಲೂ ಕೂಡ ಕರೀಬೋದು. ಕೆಲವೊಂದು ಕಡೆ ಇದು ಪದ್ಧತಿಯಾಗಿ ಪ್ರತಿಯೊಬ್ರು ಮನೆ ಮನೆಗಳಲ್ಲೂ ಕೂಡ ಆಚರಣೆಯನ್ನ ಮಾಡ್ತಾ ಬಂದಿದ್ದಾರೆ. ಅಂದ್ರೆ ಅದನ್ನ ಗೌರವಪೂರ್ವಕವಾಗಿ ಹಿರಿಯರು ತಲತಲಾಂತರದಿಂದ ಅನುಸರಿಸಿಕೊಂಡು ಬಂದಿರುವಂತ ಪದ್ಧತಿ ಅಂತಾನೆ ಹೇಳ್ಬೋದು. ಅಥವಾ ತನ್ನ ತವರು ಮನೆಯಿಂದ ದಾನ ಆಗಿ ಪಡೆಯುವಂತ ಅಥವಾ ಸತ್ಕಾರ ಅಂತಲೂ ಕರಿಬೋದು ಸ್ನೇಹಿತರೆ ಈ ಒಂದು ಗೌರಿ ಬಾಗಿನವನ್ನ. ಯಾವುದೇ ವ್ರತ ಪೂಜೆಗಳನ್ನ ನಾವು ವಿಘ್ನ ನಿವಾರಕ ಗಣೇಶನ ಸ್ತುತಿಯೊಂದಿಗೆ ಮಾಡುವ ಪದ್ಧತಿ ಇದೆ. ಅಂತೆಯೇ ಗೌರಿ ಪೂಜೆಯ ಕೂಡ ಆರಂಭವನ್ನ ನಾವು ಮಹಾಗಣಪತಿಯ ಪಂಚೋಪಚಾರಗಳನ್ನ ಮಾಡಿ ನಾವು ಈ ಒಂದು ಗೌರಿ ಬಾಗಣವನ್ನ ಕೊಡುವಂತದ್ದು ಪದ್ಧತಿಯಲ್ಲಿದೆ. ಹಾಗಾಗಿ ಮೊದಲು ನಾವು ಗಣಪತಿಗೆ ಪಂಚೋಪಚಾರವನ್ನ ಮಾಡಿ ತದನಂತರದಲ್ಲಿ ನಾವು ಗೌರಿ ಒಂದು ಬಾಗಿಣವನ್ನ ಕೊಡ್ಬೇಕು. ಅದೇ ರೀತಿ ಯಾರೆಲ್ಲ ಈ ಒಂದು ಗೌರಿ ಬಾಗಿನವನ್ನ ಕೊಡುವಂತ ಪದ್ಧತಿ ಇದ್ದವರು ಬಾಗಿನಕ್ಕೆ ಹಾಕುವ ಪದಾರ್ಥಗಳು ಹಾಗೇನೆ ದೇವಾನು ದೇವತೆಗಳ ಸಾನ್ನಿಧ್ಯಗಳು ಕೂಡ ಇರುತ್ತೆ. ಹಾಗಾಗಿ ಪ್ರತಿ ಒಂದು ವಸ್ತುಗಳನ್ನು ಕೂಡ ಗೌರಿ ಬಾಗಿಣದಲ್ಲಿ ಹಾಕ್ಬೇಕು. ಅರಿಶಿಣ, ಕುಂಕುಮ, ಸಿಂಧೂರ, ಕನ್ನಡಿ, ಬಾಚಣಿಗೆ, ಕಾಡಿಗೆ, ಅಕ್ಕಿ, ತೊಗರಿಬೇಳೆ, ಉದ್ದಿನಬೇಳೆ, ತೆಂಗಿನಕಾಯಿ, ಹಾಗೇನೆ ವೀಳ್ಯದೆಲೆ, ಅಡಿಕೆ, ಫಲ, ಬೆಲ್ಲ, ವಸ್ತ್ರ, ಹೆಸರುಬೇಳೆ ಪ್ರತಿಯೊಂದನ್ನು ಕೂಡ ದವಸ ಧಾನ್ಯ ಫಲಗಳಿಂದನೂ ಕೂಡ ನಾವು ಇಡ್ಬೇಕು. ಯಾಕಂದ್ರೆ ಪ್ರತಿ ಒಂದು ವಸ್ತುಗಳಿಗೂ ಕೂಡ ಅದರದ್ದೇ ಆದಂತಹ ಪ್ರಾಮುಖ್ಯತೆ ಇದೆ. ನಾವು ಅರಿಶಿನವನ್ನ ನಾವು ಯಾಕೆ ಗೌರಿ ಹಬ್ಬದಲ್ಲಿ ಬಾಗಿನವಾಗಿ ಕೊಡ್ತೀವಿ ಅಥವಾ ದಾನವನ್ನ ಮಾಡ್ಬೇಕು ಅಂತ ಹೇಳೋದಾದ್ರೆ, ಅರಿಶಿನ ದಾನ ಮಾಡಿದಷ್ಟು ರೋಗ ನಿವಾರಣೆಯಾಗುತ್ತೆ, ಸುಮಂಗಲಿಯರಿಗೆ ಸೌಭಾಗ್ಯತನ ವೃದ್ಧಿಸುತ್ತೆ. ಸುಮಂಗಲಿಯರಿಗೆ ಸುಮಂಗಲಿತನ ಯಾವಾಗಲೂ ಕೂಡ ಇರಲಿ ಎಂಬ ಉದ್ದೇಶಕ್ಕಾಗಿ ಮೊದಲು ಅರಿಶಿನವನ್ನ ಕೊಡ್ತಾರೆ. ಹಾಗೇನೆ ಕುಂಕುಮವನ್ನು ಕೂಡ ನಾವು ಈ ಒಂದು ಗೌರಿ ಬಾಗಣದಲ್ಲಿ ಇಡ್ತೀವಿ. ಕುಂಕುಮವನ್ನ ಯಾರು ಧರಿಸುತ್ತಾರೋ ಅವರು ಬಹಳ ತೇಜಸ್ಸು ಮತ್ತೆ ನಂಬಿಕೆ ಜಾಸ್ತಿ ಆಗುತ್ತೆ. ಕುಂಕುಮ ಧಾರಣೆಯಿಂದ ದೈವಶಕ್ತಿ ಹೆಚ್ಚುತ್ತದೆ, ದೃಷ್ಟಿದೋಷ ನಿವಾರಣೆ ಆಗುತ್ತದೆ. ಹಾಗೇನೆ ಕೋಪ, ಹಠ ಪ್ರತಿಯೊಂದು ಕೂಡ ಈ ಒಂದು ಕುಂಕುಮವನ್ನ ಧರಿಸೋದ್ರಿಂದ ಉಪಯೋಗ ಆಗುತ್ತೆ. ಹಾಗಾಗಿ ನಾವು ಗೌರಿ ಬಾಗನದಲ್ಲಿ ಅರಿಶಿಣ ಕುಂಕುಮ ಎರಡನ್ನು ಕೂಡ ಇಡಬೇಕು. ಹಾಗೇನೆ ಪ್ರತಿ ಒಂದು ವಸ್ತುಗಳಿಗೂ ಅಷ್ಟೇ, ಒಂದು ಕಾಳುಗಳಂತ ಹಿಡಿದು ಕನ್ನಡಿ ಇಂದ ಹಿಡಿದು ಪ್ರತಿ ಒಂದಕ್ಕೂ ಕೂಡ ಅದರದ್ದೇ ಆದಂತಹ ಮಹತ್ವವಿದೆ ಸ್ನೇಹಿತರೆ. ಹಾಗಾಗಿ ಪ್ರತಿ ಒಂದನ್ನು ಕೂಡ ಗೌರಿ ಸಾಮಾನಲ್ಲಿ ನಾವು ಇಡಬೇಕು. ಹಾಗೇನೆ ಗೌರಿ ಸಾಮಾನು ಕೂಡ ಮರಿದಲೇ ಇಡ್ಬೇಕಾಗುತ್ತೆ. ಇವೆಲ್ಲದನ್ನು ನಾವು ಪ್ರತಿ ಒಂದನ್ನು ತಪ್ಪದಲೇ ಇಟ್ಟಾಗ ಮಾತ್ರ ಅದು ಗೌರಿ ಬಾಗಿನ ಅಂತ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಯಾರಿಗೆ ಮುತ್ತೈದೆಯರಿಗೆ ನೀವು ಈ ಒಂದು ಗೌರಿ ಹಬ್ಬದಲ್ಲಿ ಗೌರಿ ಬಾಗಿನವನ್ನ ಕೊಡ್ಬೇಕಾದ್ರೆ ಪ್ರತಿ ಒಂದು ವಸ್ತುಗಳನ್ನ ಮರಿದಲೆ ನೀವು ನೋಡಿ ಕೊಡಿ. ಅಕಸ್ಮಾತ್ ನಿಮ್ಗೆ ಗೊಂದಲ ಆಗುತ್ತೆ ಅಂದ್ರೆ ಫಸ್ಟ್ ಏನೆಲ್ಲ ಗೌರಿ ಬಾಗಿನಕ್ಕೆ ಬೇಕು ಅಂತ ಬರ್ದಿಟ್ಕೊಂಡು ಅದಾದ್ಮೇಲೆ ಮರದೊಳಗಡೆ ಇಟ್ಟು ಈ ಒಂದು ಗೌರಿ ಬಾಗಿನವನ್ನ ಕೊಡ್ಬೇಕು. ಮರದಲ್ಲೇ ಯಾಕೆ ನಾವು ಬಾಗಿನವನ್ನ ಕೊಡ್ಬೇಕು ಅನ್ನೋದಕ್ಕೂ ಕೂಡ ಕಾರಣಗಳು ತುಂಬಾನೇ ಇದೆ ಸ್ನೇಹಿತರೆ. ಪ್ರತಿ ಒಂದನ್ನು ಕೂಡ ನಾವು ತಿಳ್ಕೋಬೇಕು. ಆಗ ಮಾತ್ರ ನಮ್ಗೆ ಗೌರಿ ಬಾಗಿನ ಕೊಟ್ಟಿದ್ದಕ್ಕೂ ಕೂಡ ಫಲ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಮರ ಅಥವಾ ಮೊರದ ಬಾಗಿನದಲ್ಲಿ ನಾರಾಯಣನ ಅಂಶ ಇರುತ್ತದೆ. ಮರವೆಂಬ ನಾರಾಯಣ ಮತ್ತು ಒಳಗಿರುವ ಲಕ್ಷ್ಮಿಯರ ತರಹ ಜೊತೆಯಲ್ಲಿ ದಂಪತಿಗಳು ಲಕ್ಷ್ಮೀ ನಾರಾಯಣರ ತರಹ ಇರಲಿ ಎನ್ನುವ ಕಾರಣಕ್ಕಾಗಿ ಮತ್ತು ಸುಮಂಗಲಿತನ ಯಾವಾಗಲೂ ಇರಲಿ ಎನ್ನುವ ಕಾರಣಕ್ಕಾಗಿ ಸುಮಂಗಲಿಯರಿಗೆ ದೇವಾನುದೇವತೆಗಳ ಸಾಕ್ಷಿಯಾಗಿ ಮೊರದಲ್ಲಿ ನಾವು ಬಾಗಿನವನ್ನ ಕೊಡ್ಬೇಕು ಅಂತ ಹೇಳ್ತಾರೆ. ದಾನ ಕೊಡುವವರು ಪೂರ್ವಾಭಿಮುಖವಾಗಿ, ತೆಗೆದುಕೊಳ್ಳುವವರು ಉತ್ತರಾಭಿಮುಖವಾಗಿ ನಾವು ಈ ಒಂದು ಬಾಗಿನವನ್ನ ತೆಗೆದುಕೋಬೇಕು. ಇದರಿಂದ ಕೊಡುವವರಿಗೆ ದೀರ್ಘಾಯುಷ್ಯ ಮತ್ತು ಬಾಗಿನವನ್ನ ತೆಗೆದುಕೊಳ್ಳುವವರಿಗೆ ಪೂರ್ಣಾಯುಷ್ಯ ಲಭ್ಯವಾಗುತ್ತೆ ಸ್ನೇಹಿತರೆ. ಆದ್ರಿಂದ ಬಾಗಿನವನ್ನ ಕೊಡ್ಬೇಕಾದ್ರೆ ಕೊಡುವಂತ ದಿಕ್ಕು ತುಂಬಾನೇ ಬಹಳ ಮುಖ್ಯ ಆಗುತ್ತೆ. ಯಾವುದ್ಯಾವುದೋ ದಿಕ್ಕಿನಲ್ಲಿ ನಾವು ನಿಂತ್ಕೊಂಡು ಅಥವಾ ಕುತ್ಕೊಂಡು ಬಾಗಿನವನ್ನ ತೆಗೆದುಕೊಳ್ಳೋದೇ ಆಗಿರ್ಲಿ ಅಥವಾ ಕೊಡೋದೇ ಆಗ್ಲಿ ಮಾಡಬಾರ್ದು ಸ್ನೇಹಿತರೆ. ನಾವು ಒಂದು ನೀತಿ ನಿಯಮದಿಂದ ಬಾಗಿನವನ್ನ ಕೊಡೋದೇ ಆಗಿರ್ಲಿ ತೆಗೆದುಕೊಳ್ಳೋದೇ ಆಗ್ಲಿ ಮಾಡ್ಬೇಕು. ಆಗ ಕೊಡೋರ್ಗೂ ಕೂಡ ತೆಗೆದುಕೊಳ್ಳೋರ್ಗೂ ಕೂಡ ತುಂಬಾನೇ ಒಳ್ಳೆ ಫಲಗಳು ಸಿಗ್ತಾ ಹೋಗುತ್ತೆ. ಇಂಥ ಮಂಗಳಕರವಾದ ವಸ್ತುಗಳನ್ನ ನಾವು ಬಾಗಿಣದ ಮೂಲಕ ದಾನ ಕೊಡುವುದರಿಂದ ಆರ್ಥಿಕವಾಗಿ ಉತ್ತಮ ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ, ಸಕಲ ಸೌಲಭ್ಯಗಳನ್ನ ಪಡೆದು ಸದಾಕಾಲ ಮುತ್ತೈದೆಯಾಗಿ ಬಾಳು ಎನ್ನುವ ಈ ಬಾಗಿನ ಕೊಡುವುದರ ಒಂದು ಉದ್ದೇಶವಾಗಿರುತ್ತೆ ಸ್ನೇಹಿತರೆ. ಸ್ಕಂದ ಪುರಾಣಗಳ ಪ್ರಕಾರ ಗೌರಿ ವ್ರತವನ್ನ ಮಾಡುವಂತ ಸ್ತ್ರೀಯರಿಗೆ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಗೌರಿ ಹಬ್ಬದಲ್ಲಿ ಪ್ರತಿಯೊಬ್ರು ಕೂಡ ಮುತ್ತೈದೆಯರಿಗೆ, ಸುಮಂಗಲಿಯರಿಗೆ ಬಾಗಿನವನ್ನ ಕೊಡುವಂತದ್ದು, ಜೊತೆಗೆ ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ, ತವರು ಮನೆಗೆ ಬಂದಂತ ಹೆಣ್ಣು ಮಕ್ಕಳಿಗೆ ತಪ್ಪದೆ ಬಾಗಿನವನ್ನ ಕೊಡ್ಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಇರುವಂತ ಗೌರಿ ಹಬ್ಬದಲ್ಲಿ ಬಾಗಿನವನ್ನ ಮರಿದಲ್ಲೇ ಕೊಡ್ಬೇಕು. ಅದ್ರಲ್ಲೂ ಕೂಡ ಸ್ವರ್ಣ ಗೌರಿ ವ್ರತವನ್ನ ಯಾರೆಲ್ಲ ಆಚರಣೆಯನ್ನ ಮಾಡ್ತಿರೋ ಅಂತವರು ವ್ರತವನ್ನ ಮಾಡಾದ್ಮೇಲೆ 5 ಜನಕ್ಕೆ ಮುತ್ತೈದೆಯರಿಗೆ ಈ ಒಂದು ಗೌರಿ ಬಾಗಿನವನ್ನ ಕೊಡುವಂತದ್ದು ತುಂಬಾನೇ ಒಳ್ಳೆ ಫಲಗಳನ್ನ ತಂದು ಕೊಡುತ್ತೆ. ಹಾಗೇನೆ ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಇದ್ರೆ ಅವರನ್ನ ತವರು ಮನೆಗೆ ಕರೆಸಿ ಗೌರಿ ಬಾಗಿನವನ್ನ ಕೊಡುವುದು ಕೂಡ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಸ್ವರ್ಣ ಗೌರಿ ವ್ರತವನ್ನ ಮಾಡ್ತಿರ್ತೀರೋ ತಪ್ಪದಲ್ಲೇ ಈ ಬಾರಿ ಈ ಒಂದು ಬಾಗಿನವನ್ನ ಕೊಡೋದು ಅತ್ಯಂತ ಶುಭ ಫಲಗಳನ್ನ ತಂದು ಕೊಡುತ್ತೆ.
ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿ ಒಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.